ಚುನಾವಣೆ ಒಂದು ದಂಧೆಯಾಗಿದೆ. ಅಪಾರವಾಗಿ ಹಣ ಹೂಡಿಕೆ ಮಾಡಿ ಲಾಭ ಪಡೆಯುವುದೇ ರಾಜಕಾರಣವಾಗಿದೆ ಎಂಬ ತಪ್ಪು ಕಲ್ಪನೆಯಿಂದ ಹೊರಬರಬೇಕಾದರೆ ಉತ್ತಮ ಮತ್ತು ದಕ್ಷತೆಯುಳ್ಳ ನಾಯಕರನ್ನ ಆಯ್ಕೆ ಮಾಡಬೇಕು ಎಂದು ಜೆಡಿಯು ರಾಜ್ಯಾಧ್ಯಕ್ಷ ಮಹಿಮಾ ಜೆ ಪಟೇಲ್ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರಜಾಪ್ರಭುತ್ವದ ನಾಲ್ಕು ಆಧಾರ ಸ್ತಂಭಗಳಾದ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಮತ್ತು ಪತ್ರಿಕಾರಂಗ ನಿಷ್ಪಕ್ಷಪಾತವಾಗಿ ಕೆಲಸ ಮಾಡಿದಾಗ ಮಾತ್ರ ಉತ್ತಮ ಸಮಾಜ ನಿರ್ಮಾಣ ಮಾಡಲು ಸಾಧ್ಯ ಎಂದರು. ಎರಡ್ ಸಾವಿರದ ಇಪ್ಪತ್ತಾರರ ಜೂನ್ ತಿಂಗಳಿನಲ್ಲಿ ನಡೆಯುವ ಆಗ್ನೇಯ ಪದವೀಧರ ಕ್ಷೇತ್ರಕ್ಕೆ ಜೆಡಿಯು ಅಭ್ಯರ್ಥಿಯನ್ನಾಗಿ ಡಾಕ್ಟರ್ ಕೆ ನಾಗರಾಜ್ ಅವರನ್ನು ಆಯ್ಕೆ ಮಾಡಲಾಗಿದೆ. ನಾಗರಾಜ್ ಸಮಾಜ ಸೇವೆ ಮಾಡುತ್ತಾ ಜನರ ಮೆಚ್ಚುಗೆ ಗಳಿಸಿದ್ದಾರೆ ಎಂದ ಅವರು, ಈಗಾಗಲೇ ಕೋಲಾರ, ತುಮಕೂರು, ಚಿತ್ರದುರ್ಗ, davanagere, ಚಿಕ್ಕಬಳ್ಳಾಪುರದಲ್ಲಿ ಸಂಚರಿಸಲಾಗಿದ್ದು, ಮುಂದಿನ ಸಾರ್ವತ್ರಿಕ ಚುನಾವಣೆ ಮತ್ತು ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಚುನಾವಣೆಯಲ್ಲಿಯೂ ಪಕ್ಷ ಸಂಘಟಿಸಿ ಎಲ್ಲಾ ಕ್ಷೇತ್ರಗಳಲ್ಲೂ ಸೂಕ್ತ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಲಾಗುವುದು ಎಂದರು. ಜೆಡಿಯು ಅಭ್ಯರ್ಥಿ ಡಾಕ್ಟರ್ ಕೆ ನಾಗರಾಜ್ ಮಾತನಾಡಿ, ಎಲ್ಲಾ ಕ್ಷೇತ್ರಗಳಲ್ಲೂ ಭ್ರಷ್ಟಾಚಾರವೆಂಬ ಪೆಡಂಭೂತ ಆವರಿಸಿಕೊಂಡಿದೆ. ಬುಡ ಸಹಿತ ತೆಗೆದುಹಾಕಲು ಒಮ್ಮೆಲೆ ಸಾಧ್ಯವಿಲ್ಲ. ಭ್ರಷ್ಟಮುಕ್ತ ಆಡಳಿತ ನಡೆಸಿದಾಗ ಸಮಾಜವು ಬದಲಾವಣೆಯಾಗುತ್ತದೆ. ಅದು ನಮ್ಮಿಂದಲೇ ಆರಂಭವಾಗಲಿ ಎಂದು ಆಗ್ನೇಯ ಪದವೀಧರ ಕ್ಷೇತ್ರಕ್ಕೆ ಸ್ಪರ್ಧಿಸಿದ್ದು ಎಲ್ಲರೂ ಸಹಕಾರ ನೀಡಬೇಕೆಂದರು.
ನಮ್ಮ ಸಮಾಜ ಸಮಾಜ ಅಂತಂದ್ರೆ ಮತ್ತೆ ಇದ್ಯಾವುದೋ ಜಾತಿ ಅಂತಲ್ಲ, ಎಲ್ಲರೂ ಸಮಾಜ ಅನ್ನೋ ಪದನ ಯಾವುದೋ ಜಾತಿ ಅಂತಂತ ನಮ್ಮ ಸಮಾಜ ನಮ್ಮ ಸಮಾಜ ಅಂತ ಯಾವುದೋ ಒಂದು ಜಾತಿ ಅಂತ ಅಂದ್ಕೊಂಬಿಟ್ಟಿದ್ದಾರೆ.
ಜಾತಿಗೆ ಮಿಕ್ಸ್ ಮಾಡಿ.
ನಮ್ಮ ಸಮಾಜ ಅಂತಂದು ನಾವು ಮಾತಾಡಬೇಕಾದ್ರೆ ಎಲ್ಲರನ್ನೂ ಒಳಗೊಂಡಂತೆ ನಾವು ಯೋಚನೆ ಮಾಡೋ ಅಂಥದ್ದು ಎಲ್ಲರಿಗೂ ಚೆನ್ನಾಗಾಗುತ್ತೆ. ಈ ನಾಲ್ಕು ರಂಗಗಳಲ್ಲಿರುವಂಥವ್ರು ಎಲ್ಲರದ್ದು ಜವಾಬ್ದಾರಿ, ನಾಲ್ಕು ರಂಗಗಳಲ್ಲಿರೋರ್ದು ಹೆಚ್ಚಿನ ಜವಾಬ್ದಾರಿ ಇದೆ, ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ ಮತ್ತು ಪತ್ರಿಕಾ ರಂಗದ್ದು. ನಮ್ಮ ನಮ್ಮ ಜವಾಬ್ದಾರಿಗಳನ್ನು ನಾವು ಸರಿಯಾಗಿ ನಿರ್ವಹಿಸಬೇಕಾದಂಥ ಒಂದು ಪ್ರಜ್ಞೆ ನಮಗೆಲ್ಲರಿಗೂ ಇರಬೇಕಾಗುತ್ತೆ. ಹಾಗಾಗಿ ನಾವು ಶಾಸಕಾಂಗದ ಒಂದು ಪ್ರತಿನಿಧಿಯಾಗಿ, ಆಡಳಿತದ ವ್ಯವಸ್ಥೆಯ ಒಂದು ಪ್ರತಿನಿಧಿಯಾಗಿ ಇದು ಚೆನ್ನಾಗಿ ಆಗಬೇಕು ಅಂತಂದರೆ ನಮಗೆ ಒಳ್ಳೆಯ ಜನಪ್ರತಿನಿಧಿಗಳು ಬರಬೇಕು. ಜನಪ್ರತಿನಿಧಿಗಳು ಒಳ್ಳೆಯದು ಬರಬೇಕು ಅಂತಂದರೆ ಅದರೊಳಗಡೆ ನಾವು ಯಾರು ಸ್ವಲ್ಪ ಮಾನ ಮರ್ಯಾದೆ ಇಟ್ಕೊಂಡ್ರು ಅಂತಾರೆ ಯಾರಿದ್ದಾರೆ, ಸೂಕ್ಷ್ಮ ಕೆಲಸ ಮಾಡೋ ಅಂಥವ್ರು ಯಾರಿದ್ದಾರೆ, ಜನರ ಪರವಾಗಿ ಆಲೋಚನೆ ಮಾಡೋ ಅಂಥವ್ರು ಯಾರಿದ್ದಾರೆ, ಅಂಥವ್ರನ್ನ ಹುಡುಕಿ ನಾವು ಅಭ್ಯರ್ಥಿಗಳನ್ನು ಮಾಡೋದು. ಅಭ್ಯರ್ಥಿಗಳಾದ ಮೇಲೆ ಅವರು ಎಲ್ಲಿಂದನೋ ಕಳ್ಳ ದುಡ್ಡು ತಂದು ಸುರಿದು ಏನೋ ಆಗೋದಕ್ಕೆ ಅಂತಂದೇಳಿ ಅಂಥದಕ್ಕೆ ಬೆಂಬಲ ಕೊಡದೆ ಒಳ್ಳೆಯವ್ರಿಗೆ ಬೆಂಬಲ ಕೊಡಬೇಕು ಅಂತಂದೇಳಿ ನಾವು ಡಾಕ್ಟರ್ ನಾಗರಾಜ್ ಅವ್ರನ್ನ, ಅವರು ಮಾಲೂರಿನವರು, ಅಲ್ಲಿ ಗಂಡ ಹೆಂಡತಿ ಇಬ್ಬರು ಡಾಕ್ಟ್ರುಗಳಾಗಿ ಕೆಲಸ ಮಾಡ್ತಿದ್ದಾರೆ, ಜ ಸಮಾಜ ಸೇವೆ ಮಾಡ್ತಿದ್ದಾರೆ. ಅವ್ರನ್ನ ಅವರು ದಾರಿ ತಪ್ಪದಂಗೆ ನೋಡ್ಕೊಳ್ಳೋದು ನಮ್ದು ಎಲ್ಲರದ್ದು ಜವಾಬ್ದಾರಿ ಇರ್ತೈತಿ. ಪತ್ರಿಕೆ ಇಪ್ಪತ್ತಾರು ಜೂನ್ನಲ್ಲಿ ನಡೆಯುವಂಥ ಆಗ್ನೇಯ ಪದವೀಧರ ಕ್ಷೇತ್ರದ ಅಭ್ಯರ್ಥಿಯನ್ನಾಗಿ ನಾವು ಅವ್ರನ್ನ ಈಗಾಗಲೇ ಘೋಷಣೆ ಮಾಡಿದ್ದೀವಿ. ಮಾಡಿ ಜಿಲ್ಲೆಗಳಲ್ಲಿ, ಹಲವಾರು ಜಿಲ್ಲೆಗಳಲ್ಲಿ ಈಗಾಗಲೇ ಓಡಾಡಿದ್ದೀವಿ. ಕೋಲಾರ, ತುಮಕೂರು, ಚಿತ್ರದುರ್ಗ, davanagere ಮತ್ತು ಚಿಕ್ಕಬಳ್ಳಾಪುರ ಇಲ್ಲೆಲ್ಲ ಸಾಕಷ್ಟು ಪ್ರವಾಸ ಮಾಡಿದ್ದೀವಿ. ಎಲ್ಲ ಕಡೆಯಿಂದ ಒಂದು ಒಳ್ಳೆಯ ಪ್ರತಿಸ್ಪಂದನೆ ಬರ್ತಿದೆ.
ನಮ್ಮ ಈ ಪ್ರತಿಕ್ರಿಯಾತ್ಮಕ ಪ್ರಪಂಚದಲ್ಲಿ ಎಲ್ಲಿ ನೋಡಿದ್ರು ಬರೀ ಪ್ರತಿಕ್ರಿಯೆಗಳಿದ್ದಾವೆ. ಮಾಧ್ಯಮದವರು ಕೇಳೋದು ಎಲ್ಲ ಬಂದು ನಿಮ್ಮದೇನು ಪ್ರತಿಕ್ರಿಯೆ ಅಂತ ಕೇಳ್ತಾರೆ. ಇನ್ಮೇಲೆ ಪ್ರತಿಕ್ರಿಯೆ ಬಿಟ್ಟು ನಾವು ಪ್ರತಿಸ್ಪಂದನೆ ಕಡೆಗೆ ಹೋಗಬೇಕಾಗಿದೆ. ಆ ಥರ ನಮಗೆ ಪ್ರತಿಸ್ಪಂದನೆ ಬರ್ತಿದೆ, ಇಲ್ಲ ಇದು ವ್ಯವಸ್ಥೆ ಕೆಟ್ಟೋಗಿದೆ, ಇದನ್ನ ಸರಿ ಮಾಡೋದಕ್ಕೆ ನಿಮ್ಮಂಥವ್ರು ಬೇಕು ಅಂತ ಅನ್ನೋದನ್ನು ನನಗೂ ಹೇಳ್ತಾರೆ ಮತ್ತು ಡಾಕ್ಟರ್ ನಾಗರಾಜ್ ಅವ್ರಿಗೂ ಕೂಡ ಹೇಳ್ತಾರೆ. ನಾವು ಜೆ ಡಿ ಯು ಪಕ್ಷದ ವತಿಯಿಂದ, ನಾನು ಜೆ ಡಿ ಯು ಪಕ್ಷದ ರಾಜ್ಯಾಧ್ಯಕ್ಷನಾಗಿ ಈ ಜವಾಬ್ದಾರಿಯನ್ನು ತಗೊಂಡಿದ್ದೀನಿ.
ನಾಡು ಕಂಡಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ರಾಜಕಾರಣಿಗಳು, ಉತ್ತಮ ಆಡಳಿತಾಧಿಕಾರಿಗಳು, ಜೊತೆಗೆ ಜನಮೆಚ್ಚಿದ ಮುಖ್ಯಮಂತ್ರಿಗಳು, ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶ್ರೀಯುತ ಜೈ ಪಟೇಲ್ ರವರ ಸುಪುತ್ರರು, ಮಾಜಿ ಶಾಸಕರಾಗಿರ್ತಕ್ಕಂಥ ಮಹಿಮಾ ಪಟೇಲ್ ಸರ್ ಅವರವರ ನೇತೃತ್ವದಲ್ಲಿ ಕರ್ನಾಟಕದಲ್ಲಿ ಜೆ ಡಿ ಯು ಪಕ್ಷವನ್ನು ಬಲಪಡಿಸಬೇಕು ಅಂತೇಳಿ ನಿಶ್ಚಯಿಸಿದ್ವಿ. ಇದಕ್ಕೆ ನಮಗೆ ಕೇಂದ್ರ ಸರ್ಕಾರದಲ್ಲಿ ಜೆ ಡಿ ಯು ಪಕ್ಷ ಎನ್ ಡಿ ಎ ಸರ್ಕಾರದ ಬಹುಮುಖ್ಯವಾದಂಥ ಪಕ್ಷ. ಏನಪ್ಪ ಅಂದರೆ, ಈಗ ಕೇಂದ್ರದಲ್ಲಿ ನಿತೀಶ್ ಕುಮಾರ್ ಅವರು ಎನ್ ಡಿ ಎ ಸರ್ಕಾರದ ಕಿಂಗ್ ಮೇಕರ್. ಅವರು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು, ಜೆ ಡಿ ಯು ರಾಷ್ಟ್ರೀಯ ಅಧ್ಯಕ್ಷರು. ಈಗ ಅವರ ಒಂದು ಸಲಹೆ ಮೇರೆಗೆ ಕರ್ನಾಟಕದಲ್ಲೂ ಸಹ, ಯಾಕಂದರೆ ಜೆ ಡಿ ಯು ಫಸ್ಟ್ ಹುಟ್ಟಿದ್ದು ಕರ್ನಾಟಕದಲ್ಲಿ. ಈಗ ಬಿಹಾರದಲ್ಲಿ ಸರ್ಕಾರ ಇದೆ, ನಮ್ಮದೇ ಸರ್ಕಾರ ಇದೆ. ಅದ್ರ ಜೊತೆಗೆ ಏನಪ್ಪ ಅಂದರೆ, ಕೇಂದ್ರ ಸರ್ಕಾರದಲ್ಲಿ ನಮ್ದು ಇಬ್ಬರು ಮಂತ್ರಿಗಳಿದ್ದಾರೆ. ಒಬ್ಬರು ಲಲನ್ ಸಿಂಗ್ ಅಂತೇಳಿ, ಲೋಕೋಪಯೋಗಿ ಮತ್ತು ಹೈನುಗಾರಿಕೆ ಮತ್ತು ಡೈರಿ ಈ ಒಂದು ಇದರದ್ದು ಕ್ಯಾಬಿನೆಟ್ ಮಿನಿಸ್ಟರ್ ಇದ್ದಾರೆ ಕೇಂದ್ರ ಮಂತ್ರಿಗಳ ಜೊತೆಗೆ. M O S, Minister of State ನ ಕೃಷಿ ಖಾತೆಯ ರಾಮನಾಥ್ ಠಾಕೂರ್ ಅವರು ಸಹ ಕೇಂದ್ರ ಮಂತ್ರಿಗಳಾಗಿದ್ದಾರೆ. ಈ ಇಬ್ಬರು ಇದ್ದಾರೆ. ಈ ಒಂದು ಜೆ ಡಿ ಯು ಸಂಘಟನೆನ ರಾಷ್ಟ್ರ ಮಟ್ಟದಲ್ಲಿ ಡೆವಲಪ್ ಮಾಡ್ಬೇಕಂತೇಳಿ ನಿಶ್ಚಯಿಸಿದ್ದು. ಅದ್ರ ಜೊತೆ ಪೂರಕವಾಗಿ ಕರ್ನಾಟಕದಲ್ಲಿ ಬಹುಮುಖ್ಯವಾಗಿ ಇದನ್ನ ಒಂದು ಕೇಂದ್ರ ಬಿಂದುವಾಗಿ ತಗೊಂಡಿದ್ದಾರೆ. ಅಂದ್ರೆ ಕರ್ನಾಟಕವನ್ನು ಬಹಳಷ್ಟು ಜೆ ಡಿ ಯು ಬೆಳೆಸ್ಬೇಕಂತೇಳಿ.